ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೆ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಅಡುಗೆ ಮನೆಯಲ್ಲಿ ಮೀನಾ ಹಾಗೆ ನಿಂತಿರ್ತಲ್ಲ, ಅಷ್ಟರಲ್ಲಿ ಸೂರ್ಯ ಬರ್ತಾನೆ. ಅವನೇನಾದರೂ ಇಲ್ಲ ಅಂದಿದ್ರೆ ನನಗೆ ಪೈಟ್ ಪೈಟ್ ಅಂತ ನಾಲ್ಕು ಬಿಟ್ಬಿಡಾಕ್ತಿದ್ದೆ ಕಣಮ್ಮ ಅಂತ ಹೇಳಿದಾಗ, ಯಾಕ್ರಿ ಏನಾಯಿತು, ಒಂದು ಲೋಟ ಸ್ಟ್ರಾಂಗಾಗಿ ಕಾಫಿ ಕೊಡಮ್ಮ. ಸರಿ ಆಯಿತು, ಮೊದಲು ನೀವು ಒಡೆಯೋದು ಬಡಿಯೋದನ್ನು ಬಿಡಿ, ಯಾರಿಗೆ ಹೊಡಿಬೇಕು ಅಂತಿದ್ರಿ, ಇನ್ಯಾರಿಗೆ, ಅಲ್ಲಿದ್ದಾನಲ್ಲ ಪೆಂಕೆ, ಆ ಪೆಂಗೆ ನನ್ನ ಮಗಂಗೆ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದಾಗ, ಅಲ್ಲಮ್ಮ ದುಡ್ಡ ನೀವು ಯಾಕೆ ಕೊಡ್ತಾ ಇದ್ದೀರಾ, ಅಪ್ಪ ಅಮ್ಮ ಏನಾದರೂ ಬೇರೆ ಮನೆ ಮಾಡ್ಕೊಂಡು ಹೋಗ್ತಾರ ಅಂತ ಬಾಯಿಗೆ ಬಂದಿದ್ದು ತಾನೆ. ಅಯ್ಯೋ ರೋಹಿಣಿನೂ ಬಂದು ಹಾಗೆ ಮಾತಾಡಿದ್ರು, ಅದಕ್ಕೆ ನಾನು ಹೊಡಿಯೋದಕ್ಕೆ ಹೋದ್ನಾ, ನೀವು ಯಾಕ್ರಿ ಹೊಡಿಯೋದು ಬಡಿಯೋದು ಮಾಡ್ತೀರಾ ಅಂತ ಹೇಳಿದಾಗ, ಓ ಇಬ್ಬರು ಸ್ಕೆಚ್ ಹಾಕೊಂಡು ಏನೋ ಮಾತಾಡ್ಕೊಂಡು ಮಾತಾಡ್ತಾ ಇದ್ದಾರೆ ಅನಿಸುತ್ತೆ ಅಂತ ಹೇಳಿದಾಗ, ಅವ್ರ ಕತೆ ಎಲ್ಲ ಬಿಡ್ರಿ, ಇದ್ದಂಗೆ ಆಗುತ್ತೆ, ನೀವು ಹೋಗಿ ಕೂತ್ಕೊಳ್ಳಿ, ನಾನು ಕಾಫಿ ಕೊಡ್ತೀನಿ ಅಂತ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಕಾಫಿ ಕುಡಿಯೋದಕ್ಕೆ ಕೂತ್ಕೋತಾನೆ. ಬೆಳಗಾಗಿರುತ್ತೆ. ಅಷ್ಟರಲ್ಲಿ ಅವರು ಕೇಶವರಿಗೆ ಫೋನ್ ಮಾಡಿಬಿಟ್ಟು ಕರೆದಿರ್ತಾರೆ ರಂಗನಾಥ್ ಅವರು. ಆಯಿತು ಅಂತ ಹೇಳಿ ಅವರು ಕೂಡ ಬರ್ತಾರೆ. ಆಗ ಬನ್ನಿ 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 ಇದೇ ಮನೆ ಅಂತ ಹೇಳಿ ಕರ್ಕೊಂಡು ಬರ್ತಾನೆ. ಏನು ಕೇಶವ, ಅದೇ ಹೇಳಿದ್ದೆಲ್ಲಪ್ಪ ಇಂಜಿನಿಯರು ಅಂತ ಹೇಳಿ, ಇವರೇ ತುಂಬ ದೊಡ್ಡ ಇಂಜಿನಿಯರ್ ಕಣೋ, ಚೆನ್ನಾಗಿ ಮಾಡ್ಕೊಡ್ತಾರೆ ಕೆಲಸ ಎಲ್ಲ ಅಚ್ಚುಕಟ್ಟಾಗಿ ಮಾಡ್ತಾರೆ. ಹೌದಾ, ಸರಿ ಸರಿ ಆಯಿತು, ಕಾಫಿ ಟೀ ಮೊದಲು ಕೆಲಸ ನೋಡಿ ಬನ್ನಿ ಸರ್ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಸರಿ ಆಯಿತು ಅಂತ ಹೇಳಿ, ನೋಡಿ ಸರ್ ಈ ಕಡೆ ಈ ಕಡೆ ಜಾಗ ಇದೆ, ಎಲ್ಲಾಗತ್ತೆ ಅಂತ ಹೇಳಿ ಅಳತೆ ಮಾಡ್ಕೊಳ್ಳಿ ಅಂತ ಹೇಳಿದಾಗ, ಮೆಜರ್ಮೆಂಟ್ ತೊಗೋತೀನಿ ಸರ್ ಅಂತ ಹೇಳಿ ಮೆಜರ್ಮೆಂಟ್ ತೊಗೋತಾರೆ. ಅಯ್ಯೋ ಅಯ್ಯೋ ಇದು ಯಾರ್ರೀ, ಇಂಜಿನಿಯರ್ ಕಣೆ, ಇಂಜಿನಿಯರ ಇವ್ರು ಯಾಕೆ ಇಲ್ಲಿಗೆ ಬಂದಿದ್ದಾರೆ, ಇನ್ಯಾಕೆ ಮನೆ ಕಟ್ಟಕ್ಕೆ, ಏನೋ ಮನೆ ಕಟ್ಟಕ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏ ಮನೋಜ, ಲೋ ಮನೋಜ ಅಂತ ಹೇಳಿ ಕೂಗ್ತಾರೆ. ಏನಮ್ಮ ನೋಡು ಇಂಜಿನಿಯರ್ ಬಂದಿದ್ದಾರಂತೆ ಅಂತ ಹೇಳಿದಾಗ, ಅಪ್ಪ ಏನು ಮನೆ ರಿನೋವೇಷನ್ ಮಾಡಿಸ್ತಾ ಇದ್ದಾರೆ ಅನ್ಸುತ್ತಮ್ಮ ಅಂತ ಹೇಳಿದಾಗ, ಇಲ್ಲೇ ನಿಂತ್ಕೊಂಡು ಎಲ್ಲನೂ ಹೆಂಗ್ಸ್ ಥರ ಮಾತಾಡ್ತೀಯಲ್ಲೋ, ನಡಿಯೋ ನೋಡೋಣ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಅಷ್ಟರಲ್ಲಿ ಈ ಕಡೆ ರವಿನೂ ಕೂಡ ಬಂದಿರ್ತಾನೆ, ಹಾಗೆ ಶ್ರುತಿನೂ ಕೂಡ ಬಂದಿರ್ತಾಳೆ. ಮೀನಾ ಸೂರ್ಯನ ಕರಿತಾಳೆ, ರೀ ರೀ ಅಂತ ಕರೆದಾಗ ಏನೇ ಅಂತ ಹೇಳಿದಾಗ, ಇಂಜಿನಿಯರ್ ಬಂದಿದ್ದಾರೆ ಕಣೆ ಕಣ್ರಿ ಮನೆ ಕಟ್ಟಕ್ಕಂತೆ ಅಂತ ಹೇಳಿದಾಗ, ಏನೋ ಇಂಜಿನಿಯರ್ ಮನೆ ಕಟ್ಟಕ್ಕ, ಎಲ್ಲಿ ನಮ್ಮನೆಲ್ಲ ಅಂತ ಹೇಳಿದಾಗ, ಅಯ್ಯೋ ಅದೇನು ಅಂತ ಕೇಳೋಣ ಬನ್ನಿ, ಇಲ್ಲಿ ನಿಂತ್ಕೊಂಡು ನೀವು ಮಾತಾಡ್ತೀರಲ್ಲ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಬರ್ತಾರೆ. ನೋಡು ಯಾವ ಕಡೆ ಕಟ್ಸೋದು ಅಂತ ಹೇಳಿದಾಗ, ಏ ಇದು ಆಗ್ನೇಯ ಮೂಲೆ ಕಣೋ, ಈಶಾನ್ಯಕ್ಕೆ ಕಟ್ಸಿದ್ರೆ ಒಳ್ಳೇದು ಅನಿಸುತ್ತೆ, ನೋಡೋಣ ತಗೋ ಎರಡು ಕಡೆನೂ ಅಳತೆ ಮಾಡ್ಕೊಳ್ಳಿ ಅಂತ ಹೇಳಿದಾಗ, ನೋಡು ರಂಗ ಇವರು ಒಳ್ಳೆ ಇಂಜಿನಿಯರು ಕಣೋ, ಅಚ್ಚುಕಟ್ಟಾಗಿ ಕೆಲಸ ಮಾಡಿಕೊಡ್ತಾರೆ, ನೀನು ಹೇಳಿದ ಮೇಲೆ ಮುಗೀತು ಕಣೋ ಅಂತ ಹೇಳ್ತಾರೆ. ಸರ್ ಅಳತೆ ಎಲ್ಲ ತೊಗೊಂಡಿದ್ದಾಯಿತು ಅಂತ ಹೇಳಿದಾಗ, ಸರಿ ಆಗ್ಬೋದು, ಅಂದಾಜು ಇದು ಎಷ್ಟು ಖರ್ಚಾಗ್ಬೋದು ಅಂತ ಹೇಳ್ತಾರೆ. ಒಂದು ಐದು ಲಕ್ಷ ಆಗ್ಬೋದು ಸರ್. ಐದು ಲಕ್ಷನಾ, ಎಲ್ಲ ಆದಮೇಲೆ ನಾನು ಹೇಳ್ತೀನಿ ಸರ್ ಅಂತ ಹೇಳ್ತಾರೆ. ಓ ದುಡ್ಡು ಹೊಂದಿಸ್ಕೊಂಡಾದ್ಮೇಲೆ ಫೋನ್ ಮಾಡೋ, ಕರ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಏನಪ್ಪ ರೂಮ್ ಕಟ್ಟಿಸ್ತಾ ಇದೆಯಾ ಅಂತ ಹೇಳಿದಾಗ, ಹೌದಪ್ಪ ಈ ಮನೆಯಲ್ಲಿ ಈ ಒಂದು ಕುಟುಂಬ ಮಾತ್ರ ಮಳೆಯಲ್ಲಿ ಮಲ್ಕೋತಾ ಇದೆ, ಏನು ಸ್ವಲ್ಪ ದಿನ ಅಷ್ಟೇ, ಆಮೇಲೆ ನೋಡಿದ್ರೆ ಬೇಸಿಗೆಗಾಲ ಬರುತ್ತೆ, ಮ ಇಡೀ ಮರ ಅಲ್ಲಾಡ್ಸಿದ್ರು ಒಂದು ತೊಟ್ಟು ಗಾಳಿ ಬೀಸೋದಿಲ್ಲ, ಮಳೆಗಾಲ ಬರುತ್ತೆ, ಏನೋ ಮಾಡೋದಕ್ಕಾಗತ್ತೆ ಅಂತ ಹೇಳಿದಾಗ, ಅಲ್ಲಪ್ಪ ಇದೆಲ್ಲ ಅಂತ ಹೇಳಿದಾಗ, ನೋಡೋ ಸುಮ್ಮನಿರೋ, ಈ ಮನೆಯಲ್ಲಿ ಒಂದು ಜೋಡಿಗೆ ನ್ಯಾಯ ಸಿಗಬೇಕು ಅಂದರೆ ನಾನು ಏನು ಮಾಡಬೇಕು ಅದು ನನಗೆ ಗೊತ್ತು, ನಾನು ಮಾಡ್ತೀನಿ, ನೀನು ಸಹ ಸುಮ್ಮನೆ ಇರು ಅಂತ ಹೇಳಿ ಹೇಳ್ತಾರೆ. ಅಂದರೆ ರೂಮ್ ಕಟ್ಸೋಕ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಓಕೆ ಶಿವ ಇರೋ ಬಂದೆ, ಒಂದು ನಿಮಿಷ ಏನೋ ಹೇಳಬೇಕು ಅಂತ ಹೇಳಿ ಹೋಗ್ತಾರೆ. ಅದಾದಮೇಲೆ ಎಲ್ಲರೂ ಕೂಡ ಮನೆ ಒಳಗಡೆ ಹೋಗ್ತಾರೆ.
ಎಲ್ಲರೂ ಕೂಡ ಮನೆ ಒಳಗಡೆ ಬಂದು ಕೂತ್ಕೊಂಡಿರ್ತಾರೆ. ಅಷ್ಟರಲ್ಲಿ ರಂಗನಾಥವರು ಬರ್ತಾರೆ. ಆಗ ಅಪ್ಪ ಏನಪ್ಪ ಈಗ ಯಾಕಪ್ಪ ರೂಮ್ ಬೇಕಾಗಿತ್ತು ಅಂತ ಹೇಳಿದಾಗ, ಯಾಕೆ ಅಂತಂದರೆ ನೀವೆಲ್ಲರೂ ಬೆಚ್ಚಗೆ ಹೊಚ್ಕೊಂಡು ಮಲ್ಕೋತೀರಪ್ಪ, ಆದರೆ ಈ ಮನೆಯಲ್ಲಿ ಅನ್ಯಾಯವಾಗಿ ಸೂರ್ಯಲ್ದೆ ಒದ್ದಾಡ್ತಾ ಇರೋರು ಅಂದರೆ ಇವರಿಬ್ಬರೇ, ಇವರಿಗೋಸ್ಕರ ಬೇಕಲ್ವಾ, ಅದಕ್ಕೆ ನಾವೆಲ್ಲ ದುಡ್ಡು ಕೊಡಬೇಕಾ, ನೀವೆಲ್ಲ ದುಡ್ಡು ಕೊಡು ಅಂತ ನಾನೆಲ್ಲಪ್ಪ ಹೇಳಿದೆ ಅಂತ ಹೇಳ್ತಾರೆ. ಮತ್ತೆ ಹೇಗ್ರಿ ಮನೆ ಕಟ್ಟಿಸ್ತೀರಾ, ಇವರು ಗುಡಿಸ್ಲಲ್ಲಿ ಇದ್ದು ಬಂದವರು ಹೇಗೋ ಇರ್ತಾರೆ ಬಿಡಿ, ಇವ್ರಿಗೇನು ರೂಮೇ ಆಗಬೇಕಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಇವರಪ್ಪ ಏನು ಅರಮನೆಯಲ್ಲಿ ಇಟ್ಟು ಸಾಕಿದ್ನಾ ಅಂತ ಹೇಳಿದಾಗ ಮೀನಾ, ಹೌದೌದು ಇಷ್ಟೊತ್ತವರೆಗೂ ಯೋಚನೆ ಮಾಡ್ತಾ ಇದ್ದೆ, ನಮ್ಮಪ್ಪ ಯಾಕೆ ಅರಮನೆಯಲ್ಲಿ ಇಟ್ಟು ಸಾಕಿಲ್ಲ ಅಂತ ಹೇಳಲೇ ಇಲ್ವಲ್ಲ ಅಂತ ಹೇಳೇ ಬಿಟ್ರಲ್ಲ, ಯಾಕತ್ತೆ ನಮ್ಮ ಬಗ್ಗೆ ನಮ್ಮಪ್ಪ ಅಮ್ಮನ ಬಗ್ಗೆ ಮಾತಾಡಲಿಲ್ಲ ಅಂದರೆ ನಿಮಗೆ ತಿಂದ ಜೀರ್ಣ ಆಗೋದಿಲ್ವಾ, ನಾವು ಬಡವರೇ ಇರ್ಬೋದು, ಗುಡಿಸ್ಲಲ್ಲೇ ಇದ್ವಿ ಅಂತ ಇಟ್ಕೊಳ್ಳಿ, ಆದರೆ ಈ ಇಟ್ಟಿಗೆ ಮನೆಯೇ ಬೇಕು ಅಂತ ನಾನೇನು ಕೇಳಿಲ್ಲ, ಹಾಗಂತ ನಾವು ಹಸ್ಕೊಂಡಿದ್ರು ಕೂಡ ಚಿನ್ನ ವಜ್ರ ವೈಡೂರ್ಯನ ತಿಂದು ಬದುಕ್ತಾ ಇರಲಿಲ್ಲ, ನಮ್ಮಪ್ಪ ಒಂದೊತ್ತು ಹೊಟ್ಟೆಗೆ ಹಸ್ಕೊಂಡಿಲ್ದೇ ಇರೋ ಥರ ಸಾಕಿದ್ದಾರೆ ಅಂತ ಹೇಳಿದಾಗ, ಏಯ್ ಏನಮ್ಮ ನೀನು ನಮ್ಮಮ್ಮನ ಹತ್ರನೇ ಎದುರು ಮಾತಾಡ್ತಾ ಇದೀಯ ನೀನು, ಇದೆಲ್ಲ ಸರಿಯಾಗಿರಲ್ಲ, ಮರ್ಯಾದೆ ಮರ್ಯಾದೆಯಿಂದ ಮಾತಾಡು ಅಂತ ಹೇಳಿದಾಗ, ಏಯ್ ಪೆಂಗ್ಯ ನನ್ನ ಮಗನೇ ಮುಚ್ಕೊಂಡು ನಿಂತ್ಕೊಳ್ಳೋ ಅಲ್ಲಿ, ಮರ್ಯಾದೆ ಕೊಡದೆ ಮಾತಾಡ್ತಿದ್ದರು ಅವರು, ಅವ್ರ ಬಗ್ಗೆ ಮಾತಾಡೋದು ಬಿಟ್ಟು ಇಲ್ಲಿ ನನ್ನ ಹೆಂಡ್ತಿ ಮಾತಾಡಿದ್ಲು ಅಂತ ಬರ್ತಾ ಇದೆಯಾ ಅಂತ ಹೇಳಿದಾಗ, ಅಲ್ಲ ರೀ ಅಮ್ಮನ ಪರವಾಗಿ ವಹಿಸ್ಕೊಂಡು ಮಾತಾಡೋದು ಬಿಟ್ಟು ಗಂಡ ಹೆಂಡ್ತಿನ ಮದುವೆ ಆದ ತಕ್ಷಣನೇ ಹೆಂಡ್ತಿ ಹಿಂದೆ ಹೋದ ಅನ್ನೋ ಥರ ಹೆಂಡ್ತಿನ ವಹಿಸ್ಕೊಂಡು ಮಾತಾಡ್ತಾ ಇದ್ದೀರಲ್ಲ, ನಾಚಿಕೆ ಆಗಲ್ವಾ ಅಂತ ಹೇಳಿ ಕೇಳ್ತಾಳೆ. ಆಗ ಶ್ರುತಿ, ರೀ ರೋಹಿಣಿಯವರೇ ನಿಮಗೆ ತಲೆನಲ್ಲಿ ಬುದ್ಧಿ ಇಲ್ವೇನ್ರಿ ನಿಮಗೆ? ಅಲ್ಲ ಅವ್ರ ಅಮ್ಮನೇ ಬಂದು ಪಾಪ ಅವರಿಗೆ ಅಷ್ಟೆಲ್ಲ ಅವಮಾನ ಮಾಡ್ತಾಯಿದ್ರೆ ತನ್ನ ಕುಟುಂಬದವ್ರ ಪರವಾಗಿ ಮಾತಾಡಿದರು, ಅದರಲ್ಲಿ ಅವರೇನಾದರೂ ಅವಮಾನ ಮಾಡಿದ್ರ ಅದನ್ನು ಕಟ್ಕೊಂಡು ನಿಮ್ಮ ಗಂಡಂಗೆ ಏನಾಗಬೇಕು, ಹೆಂಗಸ್ರು ಜಗಳ ಏನು ಅಂತ ಸುಮ್ಮನೆ ನಿಂತ್ಕೋಬೇಕು, ಅವ್ರು ಯಾಕ್ರಿ ಮಧ್ಯಕ್ಕೆ ಯಾವಾಗಲೂ ಹೆಂಗಸ್ತರ ಬಾಯಾಗ್ತಾರೆ? ಶ್ರುತಿ ಇದೇನಮ್ಮ ನೀನು ಹೀಗಂತೀಯ? ಹೌದು ಅತ್ತೆ, ನೀವೇನಾದರೂ ನನಗೆ ಮಾತಾಡಿದ್ರಲ್ಲ ಆ ಥರ ಏನಾದರೂ ಮಾತಾಡ್ಬಿಟ್ಟಿದ್ರೆ ನಮ್ಮಪ್ಪ ಏನು ಸುಮ್ಮನೆ ಇರ್ತಿದ್ರು ಅಂದ್ಕೊಂಡಿದ್ರಾ, ಮುಖದ ಮೇಲೆ ಹೊಡೆದಂಗೆ ನಾಲ್ಕು ಬಾರ್ಸೋಗ್ತಾಯಿದ್ರು ಗೊತ್ತಾ ಅಂತ ಹೇಳಿ ಹೇಳ್ತಾರೆ. ಈಗ ಅಯ್ಯೋ ಇವಳು ಏನು ಇವಳು ನನ್ನ ಪರವಾಗಿರ್ತಾಳ ಇಲ್ಲ ಇವಳು ಪರವಾಗಿರ್ತಾಳ, ಗಂಟೆಗೊಂದು ಗಳಿಗೆಗೊಂದು ಮಾತಾಡ್ತಾಳೆ ಅಂತ ಹೇಳಿ ಅನ್ಕೋತಾಳೆ. ಆಗ ಮನೋಜ, ಅಪ್ಪ ನೋಡಪ್ಪ ಇದಕ್ಕೆಲ್ಲ ನಾನು ದುಡ್ಡು ಕೊಡೋದಕ್ಕಾಗೋದಿಲ್ಲ, ನಾನು ಬಿಸ್ನೆಸ್ ಮಾಡ್ತಾ ಇರೋದು ನನಗೋಸ್ಕರ ಕಣಪ್ಪ, ಇವ್ರಿಗೆ ರೂಮ್ ಕಟ್ಕೊಡೋದಕ್ಕಲ್ಲ ಅಂತ ಹೇಳಿ ಹೇಳ್ತಾರೆ. ಏಯ್ ನಾನು ದುಡ್ಡು ಕೊಡು ರೂಮ್ ಕಟ್ಟಿಸೋದಕ್ಕೆ ಅಂತ ಎಲ್ಲೋ ಕೇಳಿದೆ ಅಂತ ಹೇಳಿದಾಗ, ಮತ್ತೆ ಮತ್ತೆ ಹೇಗೆ ಐದು ಲಕ್ಷ ಹೊಂದಿಸಿ ನೀವು ರೂಮ್ ಕಟ್ಟಿಸ್ತೀರಾ ಅಂತ ಕೇಳಿದೆ ಅಂತ ಹೇಳ್ತಾಳೆ. ಆಗ ಹೇಗೋ ಹೊಂದಿಸ್ತೀನಿ ಬಿಡೆ ಅಂತ ಹೇಳಿದಾಗ, ಅದೇ ಹೇಗೆ ಈ ಮನೆ ಇಲ್ವನೇ ಇದ್ರ ಮೇಲೆ ಲೋನ್ ತಗೋತೀನಿ. ಏನೋ ಲೋನ್ ತಗೋತೀರಾ, ಇವರೇನೋ ರೂಮಲ್ಲೇ ಮಲ್ಕೋಬೇಕಾ, ಇಲ್ಲೇ ಎಲ್ಲಾದರೂ ಮಲ್ಕೊಂಡ್ರೆ ಆಗಲ್ವಾ? ಅಲ್ಲ ಕಣೆ, ಬೆಕ್ಕಿನ ಥರ ಹೊಚ್ಕೊಂಡು ಬೆಚ್ಚಗೆ ಮಲ್ಕೋತೀಯ, ಪಾಪ ಆ ಮಕ್ಕಳು ಹೊರ್ಗಡೆ ಮಲ್ಕೋತಾರಲ್ಲ, ಒಬ್ಬ ತಾಯಿ ಅಂತ ಬೇಡ, ಒಬ್ಬಳು ಮನುಷ್ಯಳು ಅಂತ ಹೇಳಿ ಯೋಚನೆ ಮಾಡೋದಕ್ಕಾಗೋದಿಲ್ವೇನೆ, ನಾಚಿಕೆ ಆಗಲ್ವೇನೆ ನಿನ್ನ ಜನ್ಮಕ್ಕೆ, ಥೂ ಅಂತ ಹೇಳ್ತಾರೆ. ಆಗ ಮಾವ ಇದ್ರ ಬಗ್ಗೆ ನೀವು ಈ ಥರ ಎಲ್ಲ ಮ ನಿರ್ಧಾರ ಮಾಡಿ ಇದೆಲ್ಲ ಬೇಡ ಮಾವ, ಪರವಾಗಿಲ್ಲ ನಾವು ಹಾಗೆ ಇರ್ತೀವಿ ಅಂತ ಹೇಳ್ತಾರೆ. ಆಗ ಇರಲಿ ಬಿಡಪ್ಪ, ಮಳೆನೋ ಚಳಿನೋ ಬಂದರೆ ಕಾರಲ್ಲೇ ಎಲ್ಲೋ ಮಲ್ಕೊಂಡ್ರೆ ಆಯಿತು ಅಂತ ಹೇಳಿ ಹೇಳ್ತಾರೆ. ಆಗ ಏ ಏ ಏನು ಏನು ನೀನು ಸಿಂಪತಿಗೆ ಇಟ್ಟಿಸ್ಕೋತೀಯಾ, ಹಾಲಲ್ಲೋ ಸೋಫಾದ ಮೇಲೋ ಮಲ್ಕೊಂಡ್ರೆ ಆಯಿತು ಅಂತ ಅನ್ನೋದು ಬಿಟ್ಟು ಕಾರಲ್ಲಿ ಮಲ್ಕೋತೀನಿ ಅಂತ ಹೇಳ್ತಾ ಇದೆಯಲ್ಲೋ ಅಂತ ಹೇಳಿ ಹೇಳ್ತಾನೆ. ಅಪ್ಪ ಆ ರೂಮು ನಮ್ಮ ರೂಮಿಗಿನ್ನ ಅಗಲಾಗಿರುತ್ತಾ ದೊಡ್ಡದಾಗಿರುತ್ತಾ ಅಂತ ಹೇಳಿ ಹೇಳ್ತಾನೆ. ಅಲ್ಲ ಅಂತ ಹೇಳಿದಾಗ, ಯಾಕಪ್ಪ ಅಂತ ಹೇಳಿದಾಗ, ಅಲ್ಲ ರೂಮ್ ಏನಾದರೂ ಅಗಲ ದೊಡ್ಡದಾಗಿತ್ತು ಅಂತಂದರೆ ನಾನು ರೋಹಿಣಿ ಬೇಕಿದ್ರೆ ಆ ರೂಮಲ್ಲಿ ಇರ್ತೀವಿ, ಇವ್ನು ಬೇಕಿದ್ರೆ ಈ ರೂಮಲ್ಲಿ ಇರಲಿ ಅಂತ ಹೇಳಿ ಹೇಳ್ಬಿಡ್ತಾನೆ. ಆಗ ಮನೋಜ, ಏಯ್ ಥೂ ಮನೋಜ, ನಿಂಗೆ ನಾಚಿಕೆ ಆಗಲ್ವೇನೋ ನಿನಗೆ? ಯಾವುದಾದ್ರೂ ಇರಲಿ, ಚೆನ್ನಾಗಿರೋದೆಲ್ಲ ನನಗೆ ಬೇಕು ಅಂತ ಕೇಳ್ತೀಯಾ, ಬೇರೆದು ಉಳ್ದಿದ್ದು ಪಳ್ದಿದ್ದೆಲ್ಲ ಸೂರ್ಯಂಗೆ ಬೇಕು ಅಂತ ಹೇಳ್ತೀಯಾ, ನಾಚಿಕೆ ಆಗಲ್ವಾ ನಿನಗೆ? ಅಯ್ಯೋ ಅದರಲ್ಲೇನು ತಪ್ಪಿದೆ, ಅವ್ರು ಈ ಮನೆ ಹಿರಿಮಗ, ಅದು ಅಲ್ಲದೆ ಎಲ್ರಿಗಿನ್ನ ಜಾಸ್ತಿ ದುಡಿತಾ ಇರೋದು ಇವರೇ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಹೌದಮ್ಮ ಹೌದಮ್ಮ, ನೀವಿಬ್ಬರು ಈ ಮನೆಗೆ ಜಾಸ್ತಿ ದುಡಿತಾ ಇದ್ದೀರಾ, ಅದಕ್ಕೆ ತಿಂಗಳು ಖರ್ಚಿಗೆ ದುಡ್ಡು ಎಷ್ಟು ಕೊಡ್ತೀನಿ ಅಂತ ಕೇಳಿದಾಗ ನಿನ್ನ ಗಂಡ ಎಂಟು ಸಾವಿರ ಅಂತ ಹೇಳಿದ್ದು. ನೀವಿಬ್ಬರು ತಲೆ ಮೇಲೆ ಎರಡು ಕೊಂಬಿಟ್ಕೊಂಡು ಓಡಾಡಿ ಜಾಸ್ತಿ ದುಡಿತಾ ಇದ್ದೀನಿ ಜಾಸ್ತಿ ದುಡಿತಾ ಇದ್ದೀನಿ ಅಂತ. ಛೀ, ಅಸಹ್ಯ ಆಗಲ್ವಾ ಮಾತಾಡೋದಕ್ಕೆ ಈ ಥರ ಅಂತ ಹೇಳಿದಾಗ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾಳೆ. ಮಾವ ಬೇಡ ಮಾವ, ಪರವಾಗಿಲ್ಲ, ನಾವು ಹಾಗೆ ಅಡ್ಜಸ್ಟ್ ಮಾಡ್ಕೋತೀವಿ, ನಾನೇನು ರೂಮಲ್ಲೇ ಹುಟ್ಟಿ ಬೆಳೆದಿರೋಳಲ್ಲ ಅಂತ ಹೇಳಿದಾಗ, ನೀನು ರೂಮಲ್ಲಿ ಹುಟ್ಟಿ ಬೆಳೆದಿಲ್ಲದೆ ಇರ್ಬೋದಮ್ಮ, ಆದರೆ ಈ ಮನೆಯಲ್ಲಿ ಮೂರು ಜೋಡಿ ಇದ್ದಾವೆ, ನಮ್ಮ ನಂತರ ನೀವು ಒಂದು ರೂಮಲ್ಲಿ ಇರ್ತೀರಾ, ಹಾಗಂತ ನಾವು ಇರೋ ಇಲ್ಲದೆ ಇರೋವರೆಗೂ ಈಗೆಲ್ಲ ಇರೋದಕ್ಕಾಗೋದಿಲ್ಲ ಅಂತ ಹೇಳಿದಾಗ, ಅಪ್ಪ ಈ ಮನೆಯಲ್ಲಿ ನಿಮ್ಮ ನಂತರ ಡಿಸಿಷನ್ ತೊಗೊಳ್ಬೇಕಾಗಿರೋದು ನಾನು, ಹಾಗಿದ್ಮೇಲೆ ನನ್ನ ಡಿಸಿಷನ್ ಬೇಡವಾ ಅಂತ ಹೇಳಿದಾಗ, ಓ ನಮ್ಮ ಎಕ್ಸ್ಪೈರಿ ಡೇಟು ಫಿಕ್ಸ್ ಮಾಡ್ತಾ ಇದೆಯಾ, ಹಾಗಲ್ಲಪ್ಪ ಮುಚ್ಕೊಂಡು ನಿಂತ್ಕೊಳ್ಳೋ ಬಾಯ, ನಾನು ಮಾತಾಡ್ತಾ ಇದ್ದೀನಿ ತಾನೇ, ಸುಮ್ಮನೆ ನಿಂತ್ಕೊ. ನೋಡ್ರಿ ಈ ಮನೆಯಲ್ಲಿ ಇನ್ನೊಂದು ರೂಮ್ ಕಟ್ಟೋದಕ್ಕೆ ನನ್ನ ಮನೇನ ನಾನು ಕೊಡೋದಿಲ್ಲ ಅಂತ ಹೇಳ್ತಾಳೆ. ಲೇ ಅವರಿಗೋಸ್ಕರ ಮನೆ ಕೊಡೋದಿಲ್ಲ ಅಂತ ಹೇಳ್ತಾ ಇದೆಯಲ್ಲ, ಆ ರೂಮಲ್ಲಿ ನಾವೇ ಇರೋಣ ಬಿಡೆ ಅಂತ ಹೇಳಿದಾಗ, ಹಾಂ ನಮ್ಮಪ್ಪ ನನಗೋಸ್ಕರ ಅಂತ ಹೇಳಿ ಈ ಲಕ್ಷಾಧೀಶದ ಮನೆ ಕೊಟ್ಟಿರ್ಬೇಕಿದ್ರೆ ನಾನು ಸಾಲ ಮಾಡಿ ಕಟ್ಸ್ಕೊಳ್ಳೋ ಅಂತ ಆ ರೂಮಿಗೆ ಹೋಗ್ಬೇಕಾ? ಆಗಲ್ಲ ನನಗೆ. ಅಲ್ಲ ಕಣೆ, ಅದು ಆಗಲ್ಲ ಇದು ಆಗಲ್ಲ ಅಂತ ಹೇಳ್ತಾ ಇದೆಯಲ್ಲ, ಹೆಣ್ಣೇನೆ ನೀನು, ಇನ್ನೊಂದು ಹೆಣ್ಣಿನ ಕಷ್ಟ ಅರ್ಥ ಆಗಲ್ವ ನೀನು ನಿನಗೆ ಅಂತ ಹೇಳಿದಾಗ, ನೀವು ಏನಾದರೂ ಮಾಡ್ಕೊಳ್ಳಿ, ನಾನು ಇವರಿಗೋಸ್ಕರ ನಮ್ಮ ಮನೇನ ನಾನು ಕೊಡೋದಿಲ್ಲ, ಇವ್ರ ಹೆಸ್ರು ಮೇಲೆ ನಂಗೆ ನಂಬಿಕೆನೂ ಇಲ್ಲ ಅಂತ ಹೇಳಿದಾಗ, ನೋಡಿ ಎಲ್ಲರೂ ಮಾತಾಡಿದ್ದಾಯ್ತಲ್ವಾ, ನೀವು ಹೋಗಿ ಅಂತ ಹೇಳ್ತಾರೆ. ಸೂರ್ಯ ನೀನು ಕೆಲ್ಸಕ್ಕೆ ಹೋಗು, ಅಲ್ಲಪ್ಪ ಅದು ರೂಮು ನೋಡು ಹೇಳ್ತಾ ಇದ್ದೀನಿ ತಾನೆ, ಕೆಲ್ಸಕ್ಕೆ ಹೋಗು ಅಂತ ಹೇಳ್ತಾರೆ. ಸರಿ ಆಯಿತು, ಎಲ್ಲರೂ ಕೂಡ ಹೋಗ್ತಾರೆ. ಆಗ ಇವು ಶಾಂತಿ ಅಲ್ಲೇ ನಿಂತಿರ್ತಾರೆ, ರಂಗನಾಥ್ ಅವ್ರು ಬರ್ತಾರೆ. ಹೆಣ್ಣು ಕುಲಕ್ಕೆ ಅವಮಾನ ಕಣೆ, ಪಿಶಾಚಿ ನೀನು ಪಿಶಾಚಿ, ರೂಮ್ ಕಟ್ಟೋದಕ್ಕೆ ನಿಮ್ಮಪ್ಪ ಕೊಟ್ಟಿರೋ ಮನೇನ ಬೇಡ ಅಂತ ಹೇಳ್ತಾ ಇದೆಯಲ್ಲ ಹೆಂಗಸೆ, ಗಂಡಸು ಕಣೆ, ನಿನ್ನನ್ನು ಕಟ್ ತಾಳಿ ಕಟ್ಟಿ ಕರ್ಕೊಂಡು ಬಂದಿರೋದು ನಾನು, ನನಗೆ ಗೊತ್ತು ಕಣೆ ಹೇಗೆ ರೂಮ್ ಕಟ್ಟಬೇಕು ಅಂತ ಹೇಳಿ, ನೀನು ಹೇಳಿದ್ರ ಮಾತಿನ ಮೇಲೇ ನಿಂತ್ಕೊಂಡು ನಾನು ರೂಮ್ ಕಟ್ಟಿ ತೋರಿಸ್ತೀನಿ, ನೋಡ್ತಾ ಇರು ಅಂತ ಹೇಳಿ ಹೋಗ್ತಾರೆ. ರವಿ ಶ್ರುತಿ ರೂಮಲ್ಲಿ ಇರ್ತಾರೆ. ಶ್ರುತಿ ರವಿ, ನಿಮ್ಮ ಅಮ್ಮಂಗೇನು ಕಾಮನ್ ಸೆನ್ಸ್ ಇಲ್ವಾ ಪಾಪ, ಯಾವಾಗಲೂ ಯಾಕೆ ಮೀನವ್ರಿಗೆ ಅವ್ರ ಮನೆಯವ್ರಿಗೆ ಅಷ್ಟು ಅವಮಾನ ಮಾಡ್ತಾರೆ? ಇದನ್ನೆಲ್ಲ ಕೇಳಿಸ್ಕೊಂಡು ಮೀನವ್ರು ಸುಮ್ಮನಿದ್ದಾರೆ, ನಾನು ಮಾತ್ರ ಸುಮ್ಮನೆ ಇರತ್ತಿರ್ಲಿಲ್ಲಪ್ಪ, ನಾನು ಮನೋಜ್ ಅವ್ರು ಮಾತಾಡ್ತಾ ಇರೋ ರೀತಿಗೆ ಕಪ್ಪಾಳು ಕೊಟ್ಬಿಡ್ತಿದ್ದೆ ಅಷ್ಟೇ ಅಂತ ಹೇಳಿದಾಗ, ಅಯ್ಯೋ ಸೂರ್ಯ ಏನು ಸುಮ್ಮನೆ ಇರ್ತಾನಾ, ಅಪ್ಪ ಇದ್ರು ಅಂತ ಇದ್ದ ಅಷ್ಟೇ, ಇಲ್ಲ ಅಂದಿದ್ರೆ ಅವ್ನು ಗೊತ್ತಿ ಕಾಣಿಸಿರೋನು. ನೋಡಿ ನನ್ನ ಬಗ್ಗೆ ಯಾರೂ ಏನು ಮಾತಾಡಬಾರ್ದು, ಮಾತಾಡಿದರೆ ನಾನು ಸುಮ್ಮನೆ ಇರೋದಿಲ್ಲ, ಹಾಗೆ ಪ್ಲಾಸ್ಟರ್ ಹಾಕಿ ಬಾಯ ಅಂಟಿಸ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ನಿಮ್ಮ ಅಮ್ಮ ಆದರೂ ಅಷ್ಟೇ ಅಂತ ಹೇಳಿದಾಗ ರವಿ ಹಾಗೆ ಯೋಚನೆ ಮಾಡ್ಕೊಂಡು ಕೂತಿರ್ತಾನೆ. ಈ ಕಡೆ ಅವ್ರ ಅಮ್ಮ ಫೋನ್ ಮಾಡಿರ್ತಾರೆ, ಏನೇ ಇಷ್ಟೊಂದೆಲ್ಲ ಆಯಿತಾ ಅಲ್ಲ ಕಣೆ, ಒಂದು ರೂಮಿಗೋಸ್ಕರ ಅಂತ ಹೇಳಿದಾಗ, ಅಲ್ಲ ಅಮ್ಮ, ನಾನು ನಿಮ್ಮ ನಿನ್ನ ನಮ್ಮ ಮನೆ ಬಗ್ಗೆ ಮಾತಾಡು ಅಂತ ಏನು ಈ ವಿಷಯನ ಹೇಳಿಲ್ಲ, ನೀನು ಏನಾಗ್ತಾಯಿದೆ ಅಂತ ಕೇಳಿದ್ದಕ್ಕೆ ಹೇಳಿದೆ ಅಷ್ಟೇ ಅಂತ ಹೇಳಿದಾಗ, ಸರಿ ನಾನು ಇಡ್ತೀನಿ ಅಂತ ಫೋನ್ ಕಟ್ ಮಾಡ್ತಾಳೆ. ಅಷ್ಟರಲ್ಲಿ ಅವ್ರ ಗಂಡ ಬರ್ತಾರೆ. ಯಾಕೆ ಏನಾಯ್ತು ಯಾರೇ ಅಂತ ಹೇಳಿದಾಗ, ಶ್ರುತಿ ರೀ ಶ್ರುತಿ ಅಂತ ಹೇಳ್ತಾಳೆ. ಏನಂತೆ ಅಂತ ಹೇಳಿದಾಗ, ಅವ್ರ ಮನೆಯಲ್ಲಿ ರೂಮ್ ಕಟ್ಟೋದಕ್ಕೆ ಜಗಳ ಅಂತೆ, ದುಡ್ಡಿಲ್ವಂತೆ ಅಂತ ಹೇಳಿದಾಗ, ಓ ಹಾಗಾ ರೀ, ನೀವು ನನಗೊಂದು ಐದು ಲಕ್ಷ ಚೆಕ್ ಕೊಡ್ರಿ. ಯಾಕೆ ಜ್ಯುವೆಲ್ಸ್ ತೊಗೊಂಡಿದ್ಯಾ? ಇಲ್ಲ, ಶ್ರುತಿ ಕೊಡೋದಕ್ಕೆ. ಏಯ್, ಅವ್ರ ಮನೆ ರೂಮ್ ಕಟ್ಟೋದಕ್ಕೆ ಕೊಡೋದಕ್ಕೆ ನನಗೇನು ತಿಕ್ಲಿಡ್ದಿದ್ದೇನೆ, ನನಗೇನು ದರಿದ್ರನಾ ರೀ? ಇದೇ ಚಾನ್ಸ್ನ ಎನ್ಕ್ಯಾಚ್ ಮಾಡ್ಕೊಳ್ಳೋಣ. ಹೇಗಿದ್ರೂ ಅವರು ನಾವು ಕೊಡೋ ಚೆಕ್ಕನ್ನು ತೊಗೊಳೋದಿಲ್ಲ. ಸೂರ್ಯನೂ ಬೇಡ ಅಂತಾನೆ, ಅವ್ರ ಅಪ್ಪನೂ ಬೇಡ ಅಂತಾನೆ. ಅದನ್ನೇ ನಾವು ಯೂಸ್ ಮಾಡಿಕೊಂಡು ನನಗೆ ಅವಮಾನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಶ್ರುತಿ ಮನಸ್ಸಲ್ಲಿ ಒಂದು ಸಲ ಬಂದರೆ ಸಾಕು, ಅಡಿಯ ಮಗಳು ಇಬ್ಬರು ಬಂದು ನಮ್ಮ ಮನೆಗೆ ಸೇರ್ಕೋತಾರೆ. ಆಗಲೇ ಆ ಎ ಸಿ ವಿಚಾರದಲ್ಲೂ ಹಾಗೆ ಮಾಡಿದೆ, ಈಗ ರೀ ಕೊಡ್ರಿ ಏನಾಗಲ್ಲ ಅಂತ ಹೇಳಿ ತಗೊಂಡು ಹೋಗ್ತಾಳೆ. ಈ ಕಡೆ ರಂಗನಾಥ್ ಅವರು ಬುಕ್ ಓದ್ತಾ ಕೂತಿರ್ತಾರೆ. ಅಷ್ಟರಲ್ಲಿಗೆ ಶೀಲಾ ಅವರು ಬೀಗ್ರೆ ಅಂತ ಬರ್ತಾರೆ. ಓಹೋ ಬನ್ನಿ ಬನ್ನಿ ಬನ್ನಿ, ಯಜಮಾನ್ರೆಲ್ಲಮ್ಮ ಊರಲ್ಲಿಲ್ವಾ, ಪರವಾಗಿಲ್ಲ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಓ ಬೀಗ್ರೆ ಬನ್ನಿ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಏ ಮೀನಾ ಜ್ಯೂಸು ನೀರು ಎಲ್ಲ ತೊಗೊಂಬಾರೆ ಅಂತ ಹೇಳ್ತಾರೆ. ಸರಿ ಅತ್ತೆ ಅಂತ ಹೋಗ್ತಾಳೆ. ಅಷ್ಟರಲ್ಲಿ ರೋಹಿಣಿ ಮತ್ತು ಸೂರ್ಯ ಮನೋಜ ಕೂಡ ಬರ್ತಾರೆ. ಹಾಗೆ ರವಿಶ್ರುತಿ ಕೂಡ ಬರ್ತಾರೆ. ಯಾರು ಬಂದಿದ್ದಾರೆ ನೋಡಿ ಬನ್ನಿ ಮಾತಾಡಿಸಿ. ಆಂಟಿ ಚೆನ್ನಾಗಿದ್ದೀರಾ? ಹಾಂ ಅಪ್ಪ ಚೆನ್ನಾಗಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಮೀನಾ ಕೂಡ ಬಂದು ನಿಂತ್ಕೊಂಡಿರ್ತಾಳೆ. ಏನು ಇಷ್ಟೊಂದು ದೂರ ಬಂದುಬಿಟ್ಟಿದ್ದೀರಾ ಅಂತ ಹೇಳಿದಾಗ, ಏನಿಲ್ಲ ಮನೆಯಲ್ಲಿ ರೂಮ್ ಕಟ್ಟೋದಕ್ಕೆ ನೋಡ್ತಾ ಇದ್ದೀರಾ ಅಂತ ಹೇಳಿದ್ಲು ಶ್ರುತಿ, ಅದಕ್ಕೆ ಅಂತ ಹೇಳಿದಾಗ, ಅದಕ್ಕೆ ನೋಡ್ತಾ ಇದ್ದೀವಮ್ಮ ಅಂತ ಹೇಳಿದ್ರು. ಅಲ್ಲ ಅನುಕೂಲ ಆದಾಗ ಕಟ್ಕೋತೀವಿ ಅಂತ ಹೇಳಿ ರಂಗನಾಥ್ ಅವ್ರು ಹೇಳ್ತಾರೆ. ಅನುಕೂಲ ಅಂತ ಅಂದರೆ ದುಡ್ಡಿನ ಬಗ್ಗೆ ತಾನೇ, ಅದಕ್ಕೆ ನಾನೇ ಕೊಡ್ತೀನಿ ಒಂದು ಐದು ಲಕ್ಷ ಅಂತ ಹೇಳಿ ಹೇಳ್ತಾಳೆ. ಬೇಡಮ್ಮ ಬೇಡ ಅಂತ ಹೇಳಿದಾಗ, ಅಯ್ಯೋ ನೀವು ಕೊಡ್ರಿ ರೀ ಕೊಡ್ತಾರಂತೆ ಅಂತ ಹೇಳಿದಾಗ, ಕೂತ್ಕೊಳ್ಳೆ ಧನಪಿಶಾಚಿ ಅಂತ ಹೇಳ್ತಾರೆ. ಅಲ್ಲ ರೀ, ದೊಡ್ಡವ್ರೇನು ಸುಮ್ಮನೆ ಹೇಳಿದಾರ, ಹೊಲಕ್ಕೊಂದು ದಾರಿ ಮನೆಗೊಂದು ನಾರಿ ಅಂತ ಹೇಳಿ. ಪಾಪ ನಮ್ಮ ಶ್ರುತಿ ಮಹಾಲಕ್ಷ್ಮಿ ಲಕ್ಷ್ಮೀ ಬಾರಮ್ಮ ಥರ ರೀ, ಅವರಮ್ಮ ದುಡ್ಡು ಕೊಡೋದಕ್ಕೆ ಅಂತ ಬಂದಿದ್ದಾರೆ ಮಗಳಿಗೋಸ್ಕರ, ನೀವ್ಯಾಕೆ ಬೇಡ ಅಂತ ಇದ್ದೀರಾ ಅಂತ ಹೇಳಿದಾಗ, ಲೋ ಸು ರವಿ, ನಿಮ್ಮವನು ನಮ್ಮವನ ಥರನೇ ಲಕ್ಷ ಲಕ್ಷ ಕೊಡ್ತಾ ಇರ್ತಾರೆ ಕಣೋ, ಒಳ್ಳೆ ಯೋಗ್ಯ ಯೋಗ ಪಡ್ತಿದ್ಯಾ ಬಿಡು ಅಂತ ಹೇಳಿ ಹೇಳ್ತಾನೆ. ಆಗ ಏಯ್ ಬಾಯ್ ಮುಚ್ಕೊಂಡು ನೀನು ಸುಮ್ಮ ಕೂತ್ಕೊಳ್ಳೋ, ಶ್ರುತಿ ನೀನು ದುಡ್ಡು ಬೇಕು ಅಂತ ಹೇಳಿದ್ಯಾ, ಬ ರೂಮ್ ಕಟ್ತಾ ಇದ್ದೀವಿ ಅಂತ ಹೇಳಿದ್ಯಾ ಅಂತ ಹೇಳಿದಾಗ, ಅಯ್ಯೋ ಇಲ್ಲ ರವಿ, ನಾನು ಸುಮ್ಮನೆ ಕ್ಯಾಶುವಲಾಗಿ ಮಾತಾಡಿದ್ದೆ ಅಷ್ಟೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಲ್ಲ ಬಿಗ್ರೆ, ಇದೇನು ಬೇರೆಯವ್ರ ಮನೆನಾ, ನಮ್ಮ ಮನೆನೇ ತಾನೇ ಅಂತ ಹೇಳಿದಾಗ, ಆಂಟಿ ನಮ್ಮ ಮನೆಯೇ ಇರ್ಬೋದು, ಆದರೆ ದುಡ್ಡು ಅಂತ ಹೇಳಿದಾಗ, ನೋಡಮ್ಮ ನೋಡು, ಈ ಮನೆಯಲ್ಲಿ ನಾವೆಲ್ಲರೂ ಇದ್ದೀವಿ ಮನೆಯವರು ಅಂತ, ನೀನು ಮಧ್ಯದಲ್ಲಿ ಮಾತಾಡೋದಕ್ಕೆ ಬರಬೇಡ, ಯಾಕತ್ತೆ ನಾನೇ ನಿಮ್ಮ ಮನೆಯವಳಲ್ವಾ, ನೋಡು ಪ್ಲೇ ಗ್ರೌಂಡಲ್ಲಿ ಎಲ್ಲರೂ ಇದ್ದಾರೆ ಅಂತ ಹೇಳಿ ನೀನು ಪ್ಲೇಯರ್ ಆಗೋದಕ್ಕೆ ಬರಬೇಡ, ಅಂಪೇರ್ ಅಂಪೇರ್ ಥರನೇ ಇರು, ಅಂಪೇರ್ ಔಟ್ ಅಂದರೆ ಸಾಕು ಪ್ಲೇಯರ್ ಎಲ್ಲ ಗ್ರೌಂಡಿಂದ ಎಗ್ರ್ಕೊಂಡು ಹೋಗ್ತಾರೆ, ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೆ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಸೂರ್ಯ ಕೂಡ ಬರ್ತಾನೆ. ಓಹೋ ಹೋ ಹೋ ಆಂಟಿ, ಶೀಲಾ ಆಂಟಿ ಏನು ವಿಚಾರ ಅಂತ ಹೇಳಿ ಕೇಳ್ತಾನೆ. ಆಗ ರೀ ದುಡ್ಡು ಕೊಡೋದಕ್ಕೆ ಬಂದಿದ್ದಾರೆ. ಏನೋ ದುಡ್ಡಾ ಅಂತ ಹೇಳಿದಾಗ, ಹೌದು ಅದು ರೂಮ್ ಕಟ್ತಾ ಇದ್ದೀವಲ್ಲ, ಬೇಡ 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 ಬೇಡ, ನಮ್ಮ ಮನೆಯಲ್ಲಿ ದುಡ್ಡು ಯಾರಿಗೂ ಅವಶ್ಯಕತೆ ಇಲ್ಲ ಅಂತ ಹೇಳಿ ಹೇಳ್ತಾನೆ. ನೋಡು ಅವರು ಏನೋ ದುಡ್ಡು ಕೊಡ್ತೀನಿ ಅಂತ ಬಂದಿದ್ದಾರೆ, ನೀನು ಯಾಕೋ ಬೇಡ ಅಂತ ಇದೆಯಾ ಅಂತ ಹೇಳಿದಾಗ, ಲೋ ಅವ್ರು ಯಾರು ನಮಗೆ ದುಡ್ಡು ಕೊಡೋದಕ್ಕೆ, ನಮ್ಮಪ್ಪ ನಮಗೆ ರೂಮ್ ಕಟ್ಕೊಳ್ಸೋ ಕಟ್ಸ್ಕೊಡೋದಕ್ಕೆ ಅವರಪ್ಪ ಯಾಕೆ ಬೇಕು ಅಂತ ಹೇಳ್ತಾರೆ? ಅವರಪ್ಪನ ದುಡ್ಡೇನು ಬೇಕಾಗಿಲ್ಲ, ನಮ್ಮ ದುಡ್ಡೇ ಸಾಕು ಅಂತ ಹೇಳಿದಾಗ ನಮ್ಮ ಅಮ್ಮಂಗೆ ಅವಮಾನ ಮಾಡ್ತಾ ಇದ್ದೀರಾ ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ನಾವು ಅವಮಾನ ಮಾಡಿದ್ರೆ ಇರಲ್ಲ ಅಂತ ಹೇಳಿದಾಗ, ಇರಲ್ಲ ಅಂದರೆ ಹೋಗ್ಬಿಡಮ್ಮ ಅಂತ ಹೇಳ್ತಾರೆ. ಏನೋ ಹೋಗು ಅಂತ ಹೇಳ್ತಾ ಇದ್ದೀರಾ, ಫಸ್ಟ್ ಅವ್ರನ್ನ ಕಳಿಸ್ಬಿಟ್ಟು ನೆಕ್ಸ್ಟ್ ನಮ್ಮನ್ನು ಕಳ್ಸೋಕ್ಕೆ ಗಂಡ ಹೆಂಡತಿ ಸ್ಕೆಚ್ ಹಾಕಿದ್ದೀರಾ ಅಂತ ಹೇಳಿ ರೋಹಿಣಿ ಹೇಳ್ಬಿಡ್ತಾಳೆ. ಇದಿಷ್ಟು ಶನಿವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್.